ಈ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ದೇವಸ್ಥಾನದಲ್ಲಿ ಇಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದಾಯಿತು. ಆ ದೇವ್ರನ್ನ ನಮ್ಮಲ್ಲಿ ಏನಾದರೂ ತೊಂದರೆ ಇದ್ದರೆ, ಮನೆ ತೊಂದರೆ ಇದ್ದರೆ, ವಿದ್ಯಾಭ್ಯಾಸ ಎಲ್ಲ ತೊಂದರೆ ಏನಿದ್ರೆ ಆ ಶಿವಲಿಂಗನ ಇಟ್ಕೊಂಡು ತಿರುಗಿಸ್ಬೇಕು. ತಿರ್ಸಮ್ಮ, ತಿರ್ಸಿದ್ರೆ ನಿಮ್ಮ ಮನಸ್ಸಿನಲ್ಲಿ ಏನೇನು ಪ್ರಾಬ್ಲಮ್ ಇದ್ರೂ ಅದು ನೆರವೇರುತ್ತೆ ಅಂತ ಒಂದು ದೇವರ ಮೇಲೆ ನಾವು ನಂಬಿಕೆ ಇಟ್ಟು ಇಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಲಿಂಗವನ್ನ ಕಾಸಿನಿಂದ ತರಿಸಿದ್ದೀವಿ. ಅದರಿಂದ ಇಲ್ಲಿ ಜನಗಳಿಗೆ ಏನಾದರೂ ತೊಂದರೆ ಇರಬೇಕು ಅಂತೇಳಿ, ಪ್ರಾಬ್ಲಮ್ ಇರಬಾರ್ದು ಅಂತೇಳಿ ಇವರಿಗೆ ಹೇಳ್ಕೊಡ್ತಾ ಇದ್ದೀವಿ. ಹರ ಹರ ಮಹಾದೇವ ಶಂಭೋ ಶಂಕರ, ಹರ ಹರ ಮಹಾದೇವ ಶಂಭೋ ಶಂಕರ.
ಫಸ್ಟ್ ಪ್ರಥಮ ಬಾರಿ ಹಿಂಗೆ ನಾವು ಲೈವ್ನಲ್ಲಿ ಟಿವಿಯಲ್ಲಿ ಈ ತಾಯಿದ ಒಂದು ಮಹಿಮೆಯನ್ನು ತಿಳ್ಕೊಂಡು ಒಳ್ಳೆ ಕೆಲಸಗಳನ್ನ ಆಗ್ತಾವ, ಕಾರ್ಯಗಳನ್ನ ಆಗ್ತಾವ ಅಂತ ಹೇಳಿದಕ್ಕಾಗಿ ನಾವು ಸ್ವಂತ ಸ್ವಇಚ್ಛೆಯಿಂದ ನಾವು ಇಬ್ಬರೇ, ನಮ್ಮ ಫ್ಯಾಮಿಲಿ ನಾವಿಬ್ಬರು ಕೂಡಿ ಏನಪ್ಪ ಬಂದ್ವಿಸಿ ತಾಯಿ ಹೋದ ಅಮಾವಾಸ್ಯೆ ಬಂದು ದರ್ಶನ ಮಾಡ್ಕೊಂಡಿದ್ದೇವೆ. ಆಯಿತು, ಒಂದು ಕೊಯಿನ್ ಸಿಕ್ಕಿದ್ರು ನಮ್ಗೆ, ಕೊಯಿನ್ ಹಾರಿಸಿದ್ರು, ಕೊಯಿನ್ ತೊಗೊಂಡಿದ್ದೀವಿ. ಅದರಿಂದ ನಮ್ಗೆ ಸ್ವಲ್ಪ ಒಳ್ಳೇದು ಒಂದು ಸಾಕ್ಷಾತ್ ತಾಯಿ ಒಂದು ದರ್ಶನ ಕೊಟ್ಟಳಮ್ಮ ಒಂದು ಉದ್ದೇಶ ನಮ್ಗೆ ಇದಾಗಿದೆ ಸರ್.
ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಅಮ್ಮದು ಪವರ್ಫುಲ್ ಪವಾಡ ಇದೆ. ಮನ್ಸಿಗೆ ಬಂದಾಗೆಲ್ಲ ಬಹಳ ಖುಷಿ ಅನಿಸ್ತತೆ. ನಮ್ಮಲ್ಲಿ ಒಂಥರ ಏನೋ ಚೇಂಜಸ್ ಅನಿಸ್ತತೆ. ತುಂಬಾ ಚೆನ್ನಾಗಿದೆ, ಬರ್ಬೇಕು ಅನಿಸ್ತತೆ. ಯಾರಿಗಾದ್ರೂ ಕಷ್ಟದಾಗಿರೋರ್ಗೆ ಹೇಳ್ಬೇಕು ಅನಿಸ್ತತೆ. ಚೆನ್ನಾಗಾಗಿದೆ ಸರ್. ನಮ್ಗೆ ಎರಡನೇ ಸರಿ ಬಂದಿರೋದು ನಾವು.
ಅಮ್ಮಂದು ಹೋಮ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ ಇವತ್ತು. ಹಂಗಾಗಿ ಇವತ್ತು ತುಪ್ಪದ ದೀಪ ಹಚ್ಚಿ ಮಡ್ಲಕ್ಕಿ ಕೊಟ್ಟು ಇದು ಮಾಡಿದ್ವಿ. ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಪೂರ್ತಿ ಬಂದ್ಬಿಟ್ಟೈತೆ ನಮಗೆ ಇಲ್ಲಿ. ಅವತ್ತು ಪೂಜೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಆ ಥರ ಪೂಜೆ ಎಲ್ಲೂ ನೋಡಿರಲೇ ಇಲ್ಲ, ಇಲ್ಲೇ ನೋಡಿದ್ದು, ಪ್ರತ್ಯಂಗಿಯಮ್ಮ ದೇವಸ್ಥಾನದಾಗೆ ನೋಡಿದ್ದು. ಭಾಳ ಚೆನ್ನಾಗಿ ಪೂಜೆ ಆಯಿತು, ಮನ್ಸಿಗೆ ಭಾಳ ಸಮಾಧಾನ ಆಯಿತು.
ಪೂಜೆ
ಅಂದ್ರೆ ಈಗ ಒಳ್ಳೇದು ಅನ್ಸುತ್ತೆ, ಒಂಥರ ಮನ್ಸಿಗೆ ತುಂಬಾ ಸಮಾಧಾನ ಅನ್ಸ್ತಾ ಇದೆ. ತುಂಬಾ ತುಂಬಾ ಸಮಾಧಾನ ಅನ್ಸ್ತಾ ಇದೆ.
ತುಂಬ ಪಾಸಿಟಿವ್ ಇದೆ, ಚೆನ್ನಾಗಿದೆ. ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ ನಮಗೂ. ನಮ್ಗೆ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದು ಕ್ಲಿಯರ್ ಆಗಿದೆ.
ಶಿರಾ ತಾಲೂಕಿನ ಯಲೆಯೂರಿನ ತಪೋವನದಲ್ಲಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾ ದೇವಸ್ಥಾನದಲ್ಲಿ ಶುಕ್ರವಾರದಂದು ಧನುರ್ಮಾಸದಲ್ಲಿ ಬಂದಿರುವ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಹೋಮ ಹಾಗೂ ವಿಶೇಷ ಪೂಜೆಗಳನ್ನು ಖ್ಯಾತ ಜ್ಯೋತಿಷಿ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿಯವರ ನೇತೃತ್ವದಲ್ಲಿ ನಡೆಸಲಾಯಿತು.
ನಾವು ದಾವಣಗೆರೆ ಡಿಸ್ಟಿಕ್ ಜಗಳೂರು ತಾಲೂಕಿಂದ ಬಂದೀವಿ. ಇದು ಎರಡನೇ ಸರಿ ಬಂದಿರೋದು.
ದೇವ್ರ ಬಗ್ಗೆ, ಇಲ್ಲಿ ಪ್ರತ್ಯಂಗಿರಿ ದೇವಸ್ಥಾನ ಇದೆ ಶಿರಾದಲ್ಲಿ ಅಂತ.
ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಅಮ್ಮದು ಪವರ್ಫುಲ್ ಪವಾಡ ಇದೆ. ಮನ್ಸಿಗೆ ಬಂದಾಗೆಲ್ಲ ಬಹಳ ಖುಷಿ ಅನಿಸ್ತತೆ. ನಮ್ಮಲ್ಲಿ ಒಂಥರ ಏನೋ ಚೇಂಜಸ್ ಅನಿಸ್ತತೆ. ತುಂಬಾ ಚೆನ್ನಾಗಿದೆ, ಬರ್ಬೇಕು ಅನಿಸ್ತತೆ. ಯಾರಿಗಾದ್ರೂ ಕಷ್ಟದಾಗಿರೋರ್ಗೆ ಹೇಳ್ಬೇಕು ಅನಿಸ್ತತೆ. ಚೆನ್ನಾಗಾಗಿದೆ ಸರ್. ನಮ್ಗೆ ಎರಡನೇ ಸರಿ ಬಂದಿರೋದು ನಾವು.
ನಿಮ್ಮ ಮಗಳನ್ನು ಕರ್ಕೊಂಡ್ ಬಂದಿದ್ದೀರಾ?
ಹಾಂ ಸರ್, ಇದು ಫಸ್ಟ್ ಟೈಮ್ ನಮ್ಮ ಮಗಳನ್ನು ಕರ್ಕೊಂಡು ಬಂದೀವಿ. ಹಾಂ.
ಎಳ್ಳಮಾವಾಸ್ಯೆ ಎಲ್ಲ ಇವತ್ತು ಹೆಂಗಿತ್ತು? ವಿಶೇಷ ಪೂಜೆ ಎಲ್ಲ ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ.
ನಿಮ್ಮ ಕೋರಿಕೆ ಏನಾರು ಈಡೇರಿದೆಯಾ?
ಕೋರಿಕೆ ಅನ್ನೋದ್ಕಿಂತ ನಮ್ಗೆ ಬಹಳ ಮನಃಶಾಂತಿ ಸಿಕ್ಕಿದೆ. ನಾವು ಇದು ಇನ್ನು ಎರಡನೇ ಸರಿನೇ ಬಂದಿರೋದು. ತುಂಬಾನೇ ಮನಃಶಾಂತಿ ಸಿಕ್ಕಿದೆ, ತುಂಬಾ ಚೆನ್ನಾಗಿದೆ. ಪವರ್ಫುಲ್ ಅಮ್ಮ ಕರ್ಸ್ಕೊಂತಾರೆ.
ಹೆಸರು ಸರ್ವಮಂಗಳ ಅಂತ, ದಾವಣಗೆರೆಯಿಂದ ಬಂದಿದ್ದೀನಿ. ನಮಗೆ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ ನಾವು, ಹೋದ ತಿಂಗಳು ಬಂದಿದ್ವಿ. ನಮಗೆ ಇಲ್ಲಿ ಬಂದು ಹೋದ್ಮೇಲೆ ಒಂದು ಸ್ವಲ್ಪ ಹಣದ್ದೇನು ನಾನು ಕೇಳ್ಕೊಂಡಿದ್ದಿಲ್ಲ, ನಾವು ಬೇರೆ ಹಣದ ಕೇಳಿದ್ವಿ ಹೊಲದ್ದು. ಅದು ನಮಗೆ ಬೇರೆ ರೂಪದ ಬೇರೆ ಯಾವುದೋ ಒಂದು ಸ್ವಲ್ಪ ಹಣ ಬಂತು. ನಮಗೆ ಖುಷಿ ಆಯಿತು, ಇಲ್ಲಿ ಹೋಗಿ ಬಂದ ತಕ್ಷಣನೇ ಬಂತು ಅಂತ. ಇನ್ನೂ ಒಂದೇನು ಆರೈಕೆ ಮಾಡ್ಕೊಂಡಿದ್ದೀವಿ, ಅದು ಆಗುತ್ತೆ ಅನ್ನೋ ನಂಬಿಕೆ ನನಗೆ ಪೂರ್ತಿ ಐತಿ. ಅದಕ್ಕೆ ಮತ್ತೆ ಬಂದಿದ್ದೇವೆ ನಾವು. ಅಮ್ಮಂದು ಹೋಮ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ ಇವತ್ತು. ಹಂಗಾಗಿ ಇವತ್ತು ತುಪ್ಪದ ದೀಪ ಹಚ್ಚಿ ಮಡ್ಲಕ್ಕಿ ಕೊಟ್ಟು ಇದು ಮಾಡಿದ್ವಿ. ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಪೂರ್ತಿ ಬಂದ್ಬಿಟ್ಟೈತೆ ನನಗೆ ಇಲ್ಲಿ.
ಮೇಡಮ್, ಎಳ್ಳಮಾವಾಸ್ಯೆ ದಿನ ಬಂದಿದ್ದಾರೆ, ಈ ಪೂಜೆ ಪುನಸ್ಕಾರ ಎಲ್ಲ ನೋಡಿದ್ರೆ ಹೇಗೆ ಅನಿಸುತ್ತೆ ಮೇಡಮ್?
ಅವತ್ತು ಪೂಜೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಆ ಥರ ಪೂಜೆ ಎಲ್ಲೂ ನೋಡಿರಲೇ ಇಲ್ಲ, ಇಲ್ಲೇ ನೋಡಿದ್ದು, ಪ್ರತ್ಯಂಗಿಯಮ್ಮ ದೇವಸ್ಥಾನದಾಗೆ ನೋಡಿದ್ದು. ಭಾಳ ಚೆನ್ನಾಗಿ ಪೂಜೆ ಆಯಿತು, ಮನ್ಸಿಗೆ ಭಾಳ ಸಮಾಧಾನ ಆಯಿತು. ಅದಕ್ಕೆ ಮತ್ತೆ 3 ಅಮಾವಾಸ್ಯೆಗೆ ಬರಬೇಕು ಅಂದ್ಕೊಂಡಿದ್ದೀವಿ, ಬರ್ತೀವಿ ನಾವು. ನಮ್ಗೆ ಒಳ್ಳೇದು ಆಗೇ ಆಗುತ್ತೆ, ಮನಸ್ಸಾಗಿಂದು ಅನ್ಕೊಂಡಿದ್ದು ಪೂರೈಸುತ್ತೆ ಅದು ಅಮ್ಮ.
ಗರುಡಗಂಬದಿಂದ ನಾಣ್ಯ ಪ್ರೋಕ್ಷಣೆ ಮಾಡಿದ್ರಲ್ಲ, ನಿಮ್ಗೆ ಸಿಕ್ಕಿದ್ಯಾ?
ಹೌದು, ಸಿಕ್ಕಿದೆ ಸರ್.
ಸಂತೋಷ ಆಗಿದೆ.
ಸಂತೋಷ ಆಗಿದೆ. ಅದು ಸಿಕ್ಕು ಪೂಜೆ ಮಾಡಿದ ಮೇಲೆ ನಂದು ದುಡ್ಡು ತಿರುಗ್ ದಿನನೇ ದುಡ್ಡು ಬರುತ್ತೆ ಅಂತ ವಿಷಯ ಗೊತ್ತಾಗ 5 ದಿವಸದಾಗೆ ದುಡ್ಡು ಬಂತು.
ಮೇಡಮ್, ನಿಮ್ಮ ಹೆಸರು?
ಅಂಬಿಕಾ.
ಯಾವ ಊರಿಂದ ಬಂದಿದ್ರು?
ನಾವು ದಾಸರಳ್ಳಿಯಿಂದ.
ಏನ್ ಅನ್ಸುತ್ತೆ ಮೇಡಮ್ ದೇವಸ್ಥಾನಕ್ಕೆ ಬಂದಿದ್ದು?
ಇದು ಫಸ್ಟ್ ಟೈಮ್ ಬಂದಿದ್ದೀವಿ, ನೋಡ್ಬೇಕು. ಇನ್ಮೇಲೆ ಒಳ್ಳೇದಾದ್ರೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇರ್ತೀವಿ.
ಏನ್ ಅನ್ಸುತ್ತೆ ಪೂಜೆ ಇವತ್ತು?
ಅಂದ್ರೆ ಈಗ ಒಳ್ಳೇದು ಅನ್ಸ್ತಾ, ಒಂಥರ ಮನ್ಸಿಗೆ ತುಂಬಾ ಸಮಾಧಾನ ಅನ್ಸ್ತಾ ಇದೆ, ತುಂಬಾ ತುಂಬಾ ಸಮಾಧಾನ ಅನ್ಸ್ತಾ ಇದೆ.
ಬಹಳ ಕಷ್ಟ ಇದೆ, ಸಮಸ್ಯೆ ಒಳ್ಳೆ ಸಂಪಾದನೆ ನಮ್ಗೆಲ್ಲ ಇದಾಗುತ್ತೆ.
ಒಳ್ಳೇದಾದ್ರೆ ಮತ್ತೆ ಬರ್ತಾ ಇರ್ತೀವಿ.
ನನ್ನ ಹೆಸರು ಕಾಶಿಬಾಯಿ ಅಂತ.
ಯಾವ ಊರಿಂದ ಬಂದಿದ್ದು?
ಬೆಂಗಳೂರಿಂದ.
ಈ ದೇವಸ್ಥಾನಕ್ಕೆ
ಇದು ಎರಡನೇ ಸತಿ ಬರ್ತಾ ಇರೋದು. ಒಳ್ಳೇದಾಗ್ತಾ ಇದೆ ನಮ್ಗೆ, ಅದೇ ಸಾಕು, ಇವಾಗ ಬೇಕಾಗುತ್ತೆ ನಮ್ಗೆ. ಒಳ್ಳೇದಾಗ್ತಾ ಇದೆ, ಅದಕ್ಕೆ ಬರ್ತಾ ಇದೆ.
ನಿಮ್ ಕೋರಿಕೆ ಎಲ್ಲ ಈಡೇರಿ?
ಈರ್ಕೊಂತ ಇದ್ದೀನಿ, ಈಗ ಕೋರಿಕೆ ಎಲ್ಲ ಆಗ್ತಾ ಇದೆ.
ಎಳ್ಳಮಾವಾಸ್ಯೆ ಪೂಜೆ ಮಾಡಿದ್ರು, ಅದೆಲ್ಲ ನೋಡಿದ್ರ?
ಎಲ್ಲ ಪೂಜೆ ಮಾಡಿದ್ರು, ನೋಡ್ತು, ಒಳ್ಳೇದಾಯ್ತು ನಮ್ಗೆ, ಸಮಾಧಾನ ಆಯ್ತು. ಎಲ್ಲ ಇದ್ ಮಾಡ್ಕೊಂಡು ಇದ್ ಬರ್ತಾ ಇದ್ದೀವಿ.
ನಾಣ್ಯಗಳನ್ನ ಪ್ರೋಕ್ಷಣೆ ಮಾಡಿದ್ರು,
ನಾನೇ ಪೋಷಣೆ ಸಿಕ್ತು ಸ್ವಾಮಿ.
ಖುಷಿ ಆಯ್ತು.
ಖುಷಿ ಆಯ್ತು. ನಾವು ಬರೋಷ್ಟೊತ್ತಿಗೂ ಖುಷಿ ಆಯ್ತು, ಬರೋಷ್ಟಕ್ಕೂ ಅದಕ್ಕೆ ನಾಣ್ಯ ಹಾಕೋದಕ್ಕೂ ಖುಷಿ ಆಯ್ತು. ನಮ್ಗೆ ಬಹಳ ಒಳ್ಳೇದಾಯ್ತು.
ನಮಗೂ ಅಷ್ಟೇ, ಫಸ್ಟ್ ಟೈಮ್ ಬರ್ತಾ ಇದೀವಿ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಸೀಮಾ ಅಂತ.
ನಿಮ್ದು ಯಾವ ಊರು?
ನಮ್ದು ಚಿತ್ರದುರ್ಗ.
ಎಷ್ಟು ಸರಿ ಇದೆ ಫಸ್ಟ್?
ಇದೇ ಫಸ್ಟ್ ಟೈಮ್ ಬರ್ತಾ ಇದೀವಿ. ನಮಗೂ ನೋಡೋಣ, ಒಳ್ಳೇದಾಗ್ಲಿ ಅನ್ಕೊಂಡಿವಿ. ಒಳ್ಳೇದಾಗುತ್ತೆ ಅನ್ಸುತ್ತೆ. ಇಲ್ಲಿ ಬಂದ್ಮೇಲೆ ಮನ್ಸಿಗೆ ತುಂಬಾ ನೆಮ್ಮದಿ ಇದೆ, ಚೆನ್ನಾಗಿದೆ ಅನ್ಸುತ್ತೆ.
ಮೇಡಮ್, ನಿಮ್ಮ ಹೆಸರು?
ಶಾಂತ ಅಂತ.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷ, ಎಷ್ಟು ದಿನ ಬರ್ತಾ ಇದ್ದೀರಾ?
ವಿಜಯನಗರ, ಹೊಸಪೇಟೆ.
ಹೊಸಪೇಟೆ.
ಹಾ, ಹೊಸಪೇಟೆಯಿಂದ.
ಏನ್ ಅನ್ಸುತ್ತೆ ಮೇಡಮ್ ದೇವಸ್ಥಾನ?
ತುಂಬ ಪಾಸಿಟಿವ್ ಇದೆ, ಚೆನ್ನಾಗಿದೆ. ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ ನಮಗೂ. ನಮ್ಗೆ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದು ಕ್ಲಿಯರ್ ಆಗಿದೆ. ಸೊ ಹ್ಯಾಪಿ. ಹಂಗಾಗಿ ಮತ್ತೆ ಸೆಕೆಂಡ್ ಟೈಮ್ ಬಂದಿದ್ದೀವಿ. ಇದು ನಮ್ಮ ಅಣ್ಣ ಪರಿಚಯ ಮಾಡಿಸಿದ್ದು ಇಲ್ಲಿ. ನಾವು ನಮ್ಮ ಅಣ್ಣ ತುಂಬ ವರ್ಷದಿಂದ ಬರ್ತಾ ಇದ್ದಾನೆ ಇಲ್ಲಿ. ನಮ್ಮ ಬಟ್ಟೆ ಶಾಪ್ ಇದ್ದಾವು.
ಅವನು ಶಾಪಿಗೆ ಏನಾರ ದೃಷ್ಟಿ ಆಯ್ತಂದ್ರೆ, ಏನಾರ ನೆಗೆಟಿವ್ ಎನರ್ಜಿ ಇತ್ತಂದ್ರೆ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ನಮಗೆ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಸೆಕೆಂಡ್ ಟೈಮ್ ಬಂದಿದ್ದೀವಿ ಇಲ್ಲಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಚಂದ್ರಕಾಂತ್ ಸಿಂಗ್ ಅಂತೇಳಿ. ನಮ್ಮ ಮಿಸಸ್ ಹೆಸರು ಮಂಜುಳಾ ಚಂದ್ರಕಾಂತ್ ಸಿಂಗ್ ಅಂತ.
ತಾವು ಎಲ್ಲಿಂದ ಬಂದಿರೋದು?
ನಾವು ಗುಲ್ಬರ್ಗ ಜಿಲ್ಲೆ ಮಾಗಾವದಿಂದ ಬಂದಿದ್ದೇವೆ ಸರ್. ನಮಗೆ ಫಸ್ಟ್ ಪ್ರಥಮ ಬಾರಿ ಹಿಂಗೆ ನಾವು ಲೈವ್ನಲ್ಲಿ ಟಿವಿಯಲ್ಲಿ ಈ ತಾಯಿದ ಒಂದು ಮಹಿಮೆಯನ್ನು ತಿಳ್ಕೊಂಡು ಒಳ್ಳೆ ಕೆಲಸಗಳನ್ನ ಆಗ್ತಾವ, ಕಾರ್ಯಗಳನ್ನ ಆಗ್ತಾವ ಅಂತ ಹೇಳಿದಕ್ಕಾಗಿ ನಾವು ಸ್ವಂತ ಸ್ವಇಚ್ಛೆಯಿಂದ ನಾವು ಇಬ್ಬರೇ, ನಮ್ಮ ಫ್ಯಾಮಿಲಿ ನಾವಿಬ್ಬರು ಕೂಡಿ ಏನಪ್ಪ ಬಂದ್ವಿಸಿ ತಾಯಿ ಹೋದ ಒಮ್ಮಸೆ ಬಂದು ದರ್ಶನ ಮಾಡ್ಕೊಂಡಿದ್ದೇವೆ. ಆಯಿತು, ಒಂದು ಕೊಯಿನ್ ಸಿಕ್ಕಿದೆ ನಮಗೆ, ಕೊಯಿನ್ ಹಾರಿಸಿದ್ರು, ಕೊಯಿನ್ ತೊಗೊಂಡಿದ್ದೇವೆ. ಅದರಿಂದ ನಮ್ಗೆ ಸ್ವಲ್ಪ ಒಳ್ಳೇದು ಒಂದು ಸಾಕ್ಷಾತ್ ತಾಯಿ ಒಂದು ದರ್ಶನ ಕೊಟ್ಟಳಮ್ಮ ಒಂದು ಉದ್ದೇಶ ನಮ್ಗೆ ಇದಾಗಿದೆ ಸರ್. ಹಿಂಗಾಗಿ ಈ ಸಲ ಹೋಗೋಣ ಅಂತೇಳಿ ನಾವು ಬಂದಿದ್ದೇವೆ ಸರ್. ಮತ್ತೆ ಗುಲ್ಬರ್ಗದಿಂದ ಬಂದಿದ್ದೇವೆ ಸರ್ ನಾವು.
ಗುಲ್ಬರ್ಗದಿಂದ? ತುಂಬಾ ದೂರದಿಂದ.
ತುಂಬ ದೂರ ಸರ್.
ನಮ್ಮ ಹೆಸರು ಮಂಜುಳಾ ಅಂತ ರೀ. ನಾವು ಇಲ್ರಿ, ಗುಲ್ಬರ್ಗಾಯಿಂದ ಬಂದೇವಿ ನಾವು.
ನೀವು ವರ್ಕ್ ಮಾಡ್ತಾ ಇದ್ರಿ?
ಹೌಸ್ ವೈಫ್ ಇದ್ದೇವ್ರಿ. ಅದೇ ಈ ತಾಯಿದೊಂದು ಮಹಿಮೆ ಹೇಗಿದೆ ಅಂತೇಳಿ ಅಲ್ಲಿ ಟಿವಿ ಒಳಗ ಲೈವ್ ಒಳಗ ಕೇಳ್ಕೊಂಡಿವಿ. ಅದೇ ರೀತಿ ನಾವು ಕಣ್ಣಾರ್ ನೋಡೋಣ ಅಂತ ಬಂದಿದ್ದೀವಿ. ಹೋದ ಅಮಾವಾಸ್ಯೆ ಬಂದಿದ್ದೀವಿ. ಬಂದಿದ್ದ ಸರ ತಾಯಿ ಅನುಗ್ರಹದಿಂದ ನಮಗೂ ಕಾಯಿನ್ ಸಿಕ್ಕಿದೆ. ಅದರ್ಲಿಂದ ಒಳ್ಳೇದೊಂದು ಫಲಿತಾಂಶ ಸಿಕ್ಕಿದೆ. ಮತ್ತೆ ಈ
ಕೋರಿಕೆ ಎಲ್ಲ ಈಡೇರಿದ್ಯಾ?
ಹಾಂ, ಆಗಿದೆ ಸರ್.
ಒಂದ್ ಸ್ವಲ್ಪ ಈಡೇರಿದೆ.
50% ಇದಾಗಿದೆ ಸರ್.
ಆಗಿದೆ ರೀ.
ಆದರೆ ಒಬ್ಬರು ಇಲ್ಲಿ ಪುರೋಹಿತರು ಹಿರಿಯರು ಹೇಳಿದ್ರು ನಮಗೆ, ಒಂದು ಸಲ ಬರೋದಲ್ಲ, ಬಂದರೆ ಮೂರು ಸಲ ಬರಬೇಕು, ಮೂರು ಅಮಾವಾಸ್ಯೆ ಬರ್ಬೇಕಂತ ಹೇಳಿದಾಗ ನಾವು ಎರಡನೇ ಅಮಾವಾಸ್ಯೆ ಇವತ್ತು ಬಂದಿದ್ದೇವೆ ಸರ್.
ಬಂದಿದ್ದೇವೆ. ನಾವು ಬರೋಷ್ಟ್ರಲ್ಲೇ
50% ನಮ್ಮ ತಾಯಿ ನನ್ನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ದಾಳೆ. ಇನ್ನೊಂದು 50% ಇದೆ.
ಇವತ್ತು ಅಮಾವಾಸ್ಯೆ ಪೂಜೆಗೆ ಫುಲ್ ಪಾಲ್ಗೊಂಡಿದ್ರಿ, ಏನ್ ಅನಿಸ್ತು ಪೂಜೆ ಮಾಡ್ತಾ ಇರೋದು?
ನಾವು ಜಸ್ಟ್ ಬರೋದೇ ಹೀಗೆ ಬಂದ್ವಿ, ಸ್ವಲ್ಪ ಲೇಟ್ ಆಗಿದೆ ನಮಗೆ ಬರೋದಕ್ಕೆ. ಇನ್ನ ಅದ್ರೊಳಗೆ ನಾವು ಭಾಗವಹಿಸಿಲ್ಲ.
ಒಳ್ಳೇದಾಗಿದೆ ಸರ್ ನಮಗೆ. ಹೋದ ಸಲ ನಾವು ಕಾರ್ಯಕ್ರಮಕ್ಕೆ ಇದ್ದಿದ್ದೀವಿ. ಹೋದ ಸಲ ಭಾಳ ವಿಜೃಂಭಣೆಯಿಂದ, ಸ್ವಲ್ಪ ಸಾಯಂಕಾಲ ಆಗಿತ್ತು, ಎಲ್ಲ ಲೈಟ್ ಗಿಟ್ ಭಾಳ ವಿಜೃಂಭಣೆಯಿಂದ.
ಕಾರ್ತಿಕ.
ಹಾಂ, ಅವತ್ತ ಲಕ್ಷದ ಉಪೋತ್ಸವ ಏನೋ ಇತ್ತು ಸರ್. ಎಲ್ಲ ದೀಪಗಳು ಹಚ್ಚೋದು ಅದೆಲ್ಲ ಭಾಗವಹಿಸಿ ಎಲ್ಲ ನಾವು ಚೆನ್ನಾಗಿ ಮಾಡಿದ್ದೇವೆ. ಹಿಂಗಾಗಿ ನಮಗೆ ಒಳ್ಳೆಯ ಒಂದು ದೇವಸ್ಥಾನ, ಒಳ್ಳೆಯ ಒಂದು ತಾಯಿ ಒಂದು ಮಹಿಮೆ ನಮಗೆ ಒಳ್ಳೇದಾಗ ಅಂತ ತಿಳ್ಕೊಂಡು ನಾವು ಇವತ್ತು ಮತ್ತು ಸತತ ಹೋಗೋ ಅಂತೇಳಿ ನಾವು ಬರ್ತಾ ಇದ್ದೀವಿ ಸರ್.